ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಅಂದ್ಕೊಂಡು ತುಂಬ ದಿನ ಆಯಿತು ನಾನು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಟ್ಟು. ಹೌದು, ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಏನಕ್ಕಪ್ಪ ಅಂತ ಅಂದರೆ ನನ್ನ ಮಗನ ನೋಡ್ಕೊಳೋದು ನನಗೆ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಅವ್ನು ನೋಡ್ತಾ ಇರ್ಬೋದು, ತುಂಬಾ ತೀಟೆ ಅಂದರೆ ತೀಟೆ ಮಾಡ್ತಾನೆ, ತರಲೆ ಮಾಡ್ತಾ ಇರ್ತಾನೆ. ನನ್ನ ಮಗ ಏನು ನೋಡಿಬಿಟ್ಟು ಆ ಥರ ಕುಣಿತಾ ಇದ್ದಾನೆ ಅಂತ ಅಂದರೆ, ಮೇಲ್ಗಡೆ ಅಲ್ಲಿ ಕಾಣಿಸ್ತಿದೆ ನೋಡಿಬಿಡಿ, ಅದನ್ನು ನೋಡಿಕೊಂಡು ಅಮ್ಮ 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 ಅಂತ ಹೇಳ್ಬಿಟ್ಟು ಆಟ ಆಡ್ತಾವನೆ, ಅದನ್ನು ಎದುರ್ಸೋಕೆ ಹೋಗ್ತಾವನೆ. ಆ್ಯಕ್ಚುಲಿ ಮಂಚಕ್ಕೆ ಬಿದ್ದುಬಿಟ್ಟ, ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ, ಬಿದ್ದಿದ್ದ ಏಟ್ಗೆ ತಿಕಾ ಉಚ್ಕೋತಾವನೆ ಅವನು. ಇದೆಲ್ಲ ಆಯಿತು. ಮನೇಲಿ ಎಲ್ಲಂದ್ರಲ್ಲೇ ಎಲ್ಲ ಕೆಲಸ ಬಿದ್ದುಬಿಟ್ಟಿದ್ದಾವೆ. ಇವ್ನು ನೋಡಿದ್ರೆ ನನ್ನ ಕೆಲಸ ಎಲ್ಲ ಮುಗಿಸಿದ್ರೆ ತಿರ್ಗಾ ಮತ್ತೆ ಮನೆ ತುಂಬ ಕೆಲಸ ಕೊಟ್ಬಿಡ್ತಾನೆ. ಅಂದರೆ ಒಂಥರ ನನಗೆ ಹೆಂಗಿರುತ್ತೆ ಅಂದರೆ ಗೇಮ್ ಟಾಸ್ಕ್ ಇದ್ದಂಗಿರುತ್ತೆ. ನೀನು ಎತ್ತಿಕ್ತಾ ಇರು, ನಾನು ಹರಡ್ತಿರ್ತೀನಿ, ನೀನು ಎತ್ತಿಕ್ತಾ ಇರು, ನಿನ್ನ ಎನರ್ಜಿ ಜಾಸ್ತಿನೋ ಇಲ್ಲ ನನ್ನ ಎನರ್ಜಿ ಜಾಸ್ತಿನೋ ಅನ್ನೋ ರೀತಿಯಾಗಿ ಅವನು ನನಗೆ ಕಾಂಪಿಟೇಟರ್ ಆಗಿರ್ತಾನೆ. ಆಮೇಲೆ ನೋಡಿ, ಏನಕ್ಕಪ್ಪ ಈ ಕಾಲದಲ್ಲಿ ಒಂದೊಂದು ಮಕ್ಕಳು ಸಾಕು ಅಂತಾರೆ ಅಂದರೆ, ಇಂಥ ನನ್ನ ಮಕ್ಕಳು ಹುಟ್ಟಿದ್ರೆ ಇನ್ನೆಲ್ಲಿ ಇನ್ನೂ ಎರಡೆರಡು ಮೂರು ಮೂರು ಒಂಬತ್ತು ಜನ ಆಗಿನ ಕಾಲದವ್ರು ಹೆಂಗೆ ನೋಡ್ಕೊಂಡಿದ್ರೋ ಗೊತ್ತಿಲ್ಲ. ಮತ್ತೇನೆಲ್ಲ ಆಯಿತು, ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಈವ್ನಿಂಗ್ ಆಗಿತ್ತು. ಸೊ ಈವ್ನಿಂಗ್ ಗುರುವಾರ ಅಲ್ವಾ ಇವತ್ತು, ನೆಲಕರಣೆ ಎಲ್ಲ ಮಾಡಿಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಪೂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ, ನಮ್ಮ ದೇವ್ರ ಮನೆ ಹೀಗಿದೆ. ದೇವ್ರ ಮನೆ ಏನೋ ಇದೆ, ಬಟ್ ಹೂವು ಅದೇನೂ ಇರಲಿಲ್ಲ. ನನ್ನ ಮಗ ಬರ್ತಾನೆ ಫಸ್ಟ್, ಯಾರು ಬರಲಿಲ್ಲ ಅಂದರೂ ದೇವ್ರ ಮನೆಗೆ. ಏನಕ್ಕಪ್ಪ ಅಂತಂದರೆ ಕೈ ಮುಗಿಯೋಕ್ಕೆ. ಕೈ ಮುಗಿದ್ಬಿಟ್ಟು ಅಲ್ಲಿರೋಂಥ ಕುಂಕುಮ ಈ ಬುತ್ತಿ ಎಲ್ಲ ತೊಗೊಂಡು ಅವನ ಹಣೆ ಮೇಲೆ ಇಟ್ಕೋತಾನೆ. ನೋಡ್ತಾ ಇರ್ಬೋದು ಅವನೆಷ್ಟು ಪ್ರಿಟಿಯಾಗಿ ಅಂದರೆ ಕ್ಯೂಟ್ ಕ್ಯೂಟಾಗಿ ಕೈ ಮುಗಿತಾವನೆ ಅಂತ. ದೇವರೇ ಎದ್ದು ಬಂದುಬಿಡ್ಬೇಕು ಆ ರೇಂಜಿಗೆ ಕೈ ಮುಗಿತಾನೆ ಇರ್ತಾನೆ. ಸೊ ಅವನ್ನ ಅವ್ರ ಅಪ್ಪನ ಹತ್ರ ಬಿಟ್ಬಿಟ್ಟು ನಾನು ಪೂಜೆ ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ತುಂಬ ಏನು ಗಲೀಜಾಗಿರಲ್ಲ ನಮ್ಮ ಮನೆಯಲ್ಲಿ ದೇವ್ರ ಮನೆ. ಏನಕ್ಕಪ್ಪ ಅಂದರೆ ಹೂವು ಎಲ್ಲ ಜಾಸ್ತಿ ಇಡೋಕ್ಕೆ ಹೋಗಲ್ಲ ನಾನು, ಸಿಂಪಲಾಗಿ ಒಂದೇ ಫೋಟೋನ ನಾನು ಇಟ್ಟಿರೋದು. ಆ್ಯಕ್ಚುಲಿ ನನಗೆ ರಾಘವೇಂದ್ರ ಸ್ವಾಮಿ ಫೋಟೋ ಅಂದರೆ ತುಂಬ ಇಷ್ಟ. ಆ ರಾಘವೇಂದ್ರ ಸ್ವಾಮಿ ಅಂದರೆ ಅಷ್ಟೇ ಇಷ್ಟ. ಬಟ್ ಆ ಫೋಟೋ ಯಾವಾಗ ಬರಬೇಕು ಅನಿಸುತ್ತಾ ನಮ್ಮ ಮನೆಗೆ ಆವಾಗೇ ಬರುತ್ತಂತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಊರಲ್ಲಿ ಒಂದು ತರಿಸಿಟ್ಟಿದ್ದೆ ಆಲ್ರೆಡಿ. ನಮ್ಮ ನಮ್ಮೂರಲ್ಲಿ ಯಾರೋ ಹೋಗಿದ್ರು, ಹೇಳಿದ್ದೆ, ಅವ್ರು ತಂದು ಕೊಟ್ಟಿದ್ದರು. ಸೊ ಇಲ್ಲಿ ಬೆಂಗಳೂರಿಗೆ ನೋಡೋಣ ಯಾರ ಕೈಯಾರೆ ರಾಯರು ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾರ ಕೈಯಲ್ಲಿ ಬರ್ತಾರೋ ಗೊತ್ತಿಲ್ಲ. ಓಕೆ, ನನ್ನ ಮಗನೂ ಅವ್ರ ಅಪ್ಪನ ಹತ್ರ ಜಗಳ ಮಾಡಿಬಿಟ್ಟು ಬಂದ್ಬಿಟ್ಟ ಕೆಳಗಡೆ ಇಳ್ಕೊಂಡು, ನಾನು ಹೋಗ್ತೀನಿ ಅಮ್ಮನ ಹತ್ರ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಅವನು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾವನೆ ಅಂತಾರೆ. ನೋಡೋವರೆಗೂ ನೋಡಿಬಿಟ್ಟು ಏನಾದ್ರು ಕಿತ್ತಿಟ್ಬಿಡ್ತಾನೆ ಆ ರೀತಿಯಾಗಿ. ನೋಡಿ, ಬೊಟ್ಟೆಲ್ಲ ಇಕ್ಕಿಸ್ಕೊತಾನೆ, ಮತ್ತು ಈ ಬುತ್ತಿ ಬಟ್ಟು ಒಂದು ಮಾಮೂಲು ಕಾಟ್ಗೆ ಇಕ್ಕಿಸ್ಕೋಬೇಕಾದ್ರೆ ತುಂಬಾ ಹಠ ಮಾಡ್ತಾನೆ. ಬಟ್ ಈ ಬತ್ತಿ ಕುಂಕುಮ ಅಂತದಕ್ಕಾರೆ ಅವನೇ ತಲೆ ಹಿಂಗೆ ಬಗ್ಗಿಸ್ಬಿಡ್ತಾನೆ ನೋಡಿ, ಬಗ್ಗಿಸ್ಬಿಡ್ತಾನೆ. ಎಷ್ಟು ಚೆನ್ನಾಗಿ ಇಡಿಸ್ಕೊತಿದ್ದಾನೆ ಅಲ್ವಾ. ಅವನು ಜೊತೆಯಲ್ಲೇ ಕುಂಡ್ರಿಸ್ಕೊಂಡು ಅವನಿಗೆ ಫಸ್ಟು ನಾನು ಸ್ವಲ್ಪ ಶ್ಲೋಕನ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು ಶ್ಲೋಕ ಹೇಳ್ಕೊಡೋಣ ಅಂದ್ಕೊಂಡೆ. ಅವ್ನು ನೋಡಿ ಈ ಬತ್ತಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಅಂತ. ಎರಡು ನಾನು ಶ್ಲೋಕನ ಹೇಳ್ತಾ ಇರ್ತೀನಿ ಆವಾಗ ಪೂಜೆ ಮಾಡ್ಬೇಕಾದ್ರೆ. ಜಾಸ್ತಿ ಏನು ಬರಲ್ಲ ನನಗೂ. ಗುರು ಬ್ರಹ್ಮ ಗುರು ವಿಷ್ಣು ಅದೊಂದು ಹೇಳ್ತೀನಿ, ಆಮೇಲೆ ಕರಾಗ್ರೆ ವಸತಿ ಲಕ್ಷ್ಮಿ ಹೇಳ್ತೀನಿ, ಆಮೇಲೆ ರಾಯದು ಒಂದು ಸ್ವಲ್ಪ ಹಾಡು ಹೇಳ್ತೀನಿ, ಗಣೇಶನೊಂದು ಹಾಡು ಹೇಳ್ತೀನಿ. ಅದೇ ರೀತಿ ನನ್ನ ಮಗನಿಗೆ ಒಂಥರ ಭಜನೆ ಥರ ಮಾಡಿಸ್ತಾ ಇದ್ದೆ. ಅವನು ಸುಮ್ಮನೆ ಇದ್ದ ಕೇಳಿಕೊಂಡು. ಆಮೇಲೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರೆ ಕ್ಯಾಮ್ರಾನ ನೋಡ್ತಾ ಇದ್ದ ಅವನು, ನಮ್ಮಮ್ಮ ಏನೋ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಇದ್ದ. ಆಮೇಲೆ ಕುಂಕುಮದ ಬಟ್ಲನ್ನ ನೋಡ್ಬಿಟ್ಟ. ಅವನಿಗೆ ಕುಂಕುಮ ಇಟ್ಕೊಳೋವರೆಗೂ ಸಮಾಧಾನನೇ ಆಗಲ್ಲ, ಅವನ ಬೆಳ್ಳಲ್ಲಿ ಅವ್ನು ಇಟ್ಕೋಬೇಕು. ಸೊ ಕುಂಕುಮನ ಇಟ್ಕೊಂಡು ಅವನ್ನ ಮತ್ತೆ ಅವ್ರ ಅಪ್ಪನ ಹತ್ರ ಬಿಟ್ಬಿಟ್ಟು ಉದೇಸ್ಲು ತೊಳಿಬೇಕಾಯಿತು. ಮನೆ ಸಾರಿಸಿದ್ನಲ್ವ, ಉದೇಸ್ಲು ತೊಳೆಯೋದು ಮರ್ತಿದ್ದೆ. ಹೋಗಲಿ ಬಿಡು, ಸಂಜೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಸೊ ವಾಶ್ ಮಾಡಿಬಿಟ್ಟು, ಅದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಉದೇಸ್ಲಿಗೆ ರಂಗೋಲಿ ಹಾಕಬೇಕಂತಂದರೆ ಇದು ಸಿಕ್ಕಾಪಟ್ಟೆ ಇಷ್ಟ ನನಗಾದರೆ. ಯಾವುದೇ ಕಾರಣಕ್ಕೂ ಫಸ್ಟು ನಾವು ಕುಂಕುಮನ ಇಡೋಕ್ಕೆ ಹೋಗ್ಬಾರ್ದು, ಫಸ್ಟು ಅರಿಶಿಣನೇ ಇಡಬೇಕು. ಅದೊಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಅರಿಶಿನ ಇಟ್ಟಿದ್ಮೇಲೆ ಆಮೇಲೆ ಕುಂಕುಮನ ಇಡಬೇಕು. ಆಮೇಲೆ ನಮ್ಮ ಹಣೆ ಮೇಲೆ ಬಟ್ಟೆ ಇಟ್ಕೋಬೇಕಂದ್ರೆ ಹೆಣ್ಮಕ್ಳು ರಿಂಗ್ ಬೆಳ್ಳು ಅಂದರೆ ಉಂಗುರದ ಬೆಳ್ಳಿರುತ್ತಲ್ಲ, ಆ ಬೆಳ್ಳಿಂದನೇ ನಾವು ಕುಂಕುಮನ ಹಚ್ಕೋಬೇಕು. ಫಸ್ಟ್ ನಮ್ಮ ಹಣೆಗೆ ಇಟ್ಕೊಳೋದ್ಕಿಂತ ಫಸ್ಟ್ ಫಸ್ಟ್ ಅಂದರೆ ಹಣೆ ಮಾಮೂಲಿ ಇಟ್ಕೊಳ್ಳಿ. ಫಸ್ಟು ತಾಳಿಗೆ ಅಂದರೆ ಗಂಡಂಗೆ ಫಸ್ಟು ಪ್ರಯಾರಿಟಿ ಕೊಡಬೇಕು. ಅಂತಂದರೆ ನಾವು ಕಟ್ ನನ್ನ ಗಂಡ ನಮಗೆ ತಾಳಿ ಕಟ್ಟಿರ್ತಾನಲ್ವ, ಸೊ ಫಸ್ಟು ತಾಳಿನೇ ನಮ್ಮ ಸರ್ವಸ್ವ ಅಂದ್ಕೊಂಡು ಅಲ್ಲಿಗೆ ಬಟ್ಟಿಟ್ಕೋಬೇಕು ಫಸ್ಟ್ ತಾಳಿಗೆ. ನೋಡ್ತಾ ಇರಿ, ನಾನು ಪೇಪರಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ತುಂಬ ಡಿಫ್ರೆಂಟಾಗಿ ಕಾ ಇನ್ನೂ ಒಂದು ಎರಡು ಮೂರು ರೀ ರಕ ಕಟ್ ಮಾಡ್ಕೊಂಡಿದ್ದೀನಿ ಫ್ಲವರ್ಸ್ನ. ನೋಡೋಣ ಚೆನ್ನಾಗಿ ಬರುತ್ತಾ ಇಲ್ಲ ಅಂತ. ನೋಡಿ ಇವತ್ತು ಹಾಕ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು ಹೆಂಗೆ ಬರುತ್ತೆ ಅಂತ. ತುಂಬಾ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಅದೇ ರೀತಿಯಾಗಿ ಇನ್ನೂ ವೆರ್ ವೆರೈಟಿ ಆಫ್ ಡಿಸೈನ್ಸಿನ ಪೀಸ್ ಕಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸರಿ ಬಿಡು, ಹೂವು ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೂವು ತಗೊಬರೋಣ ಅಂತ ಹೊರಗಡೆ ಹೋಗೋಣ ಅಂದ್ಕೊಂಡೆ. ಹಣೆ ಮೇಲೆ ಬೊಟ್ಟಿಲ್ದಲೇ ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ನನ್ನ ಫೇಸ್ ಮೇಲೆ ಯಾಕೋ ಸಿಕ್ಕಾಪಟ್ಟೆ ಪಿಂಪಲ್ಸ್ ಅನ್ನೋದು ಜಾಸ್ತಿ ಆಗ್ತಿದೆ. ಯಾರಿಗಾದ್ರೂ ಬೆಸ್ಟ್ ಹೋಮ್ ರೆಮಿಡಿ ಟಿಪ್ಸ್ ಇದ್ದರೆ ಹೇಳಿ ಪಿಂಪಲ್ಸ್ನ ಕಮ್ಮಿ ಮಾಡ್ಕೊಳೋದಕ್ಕೆ. ಬಟ್ಟಿಟ್ಕೊಬಿಟ್ಟು ಫೇಸ್ಗೇನೂ ಹಾಕಲಿಲ್ಲ. ಸ್ವಲ್ಪ ದಿನ ರೋಸ್ ವಾಟರ್ನ ಬಳಸಿದೆ, ಆದರೂ ಕಮ್ಮಿ ಆಗಲಿಲ್ಲ. ಆಮೇಲೆ ಆಲೋವೆರಾ ಜೆಲ್ ಹಾಕ್ತಿದ್ದೆ, ಕಮ್ಮಿ ಆಗಿತ್ತು. ಮತ್ತು ಈ ಪೀರಿಯಡ್ಸ್ ಟೈಮನ್ನು ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ನನಗೇನು ತುಂಬ ಹಣೆ ಮೇಲ್ಗಡೆ ಪಿಂಪಲ್ಸ್ ಆಗಿಬಿಡುತ್ತೆ. ಸೊ ಕೆಳಗಡೆ ಪಕ್ಕದ ಮನೆಯವ್ರ ಬಿಲ್ಡಿಂಗ್ ಹತ್ರ ಹೋಗ್ಬಿಟ್ಟು ಹೂವು ಇದ್ವು, ಕಳ್ತನದಾಗ ಹೋಗಿ ಹೂವನ್ನ ಕಿತ್ಕೊಬಂದೆ ದೇವ್ರ ಫೋಟೋಗೆ ಇಕ್ಕೋದಕ್ಕೆ. ಕಳ್ತನ ಕಿತ್ಕೊಬರಬಾರ್ದು, ಬಟ್ ನಾನೇನು ಬಚ್ಚಿಕೊಂಡೇನು ಹೋಗಿಲ್ಲ, ರೋಡಲ್ಲೆಲ್ಲ ಅಡ್ಡಾಡ್ತಿದ್ರು. ಏನಾಗಲ್ಲ, ದೇವ್ರಿಗೆ ಅಲ್ವಾ ದೇವ್ರಿಗೆ ಅಲ್ವಾ ಈ ಹೂವು ಸೇರೋದು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಫೈನಲಿ ಮನೆ ಹತ್ರ ಬಂದು ಒಂದು ಸ್ವಲ್ಪನೇ ಸಿಕ್ಕಿದ್ದು, ಪರವಾಗಿಲ್ಲ ದೇವ್ರಿಗೆ ಇಷ್ಟ ಆದರೆ ಏನು. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಕೆಳಗಡೆ ಮನೆ ಅಜ್ಜಿ ಚೆನ್ನಾಗಿ ಹೂವಿನ ಗಿಡ ಬೆಳೆಸಿದ್ದಾರೆ. ನಾನು ನಮ್ಮ ಬಾಲ್ಕನಿಯಲ್ಲಿ ಬೆಳೆಸಿದ್ದೀನಿ, ಬಟ್ ಅಜ್ಜಿ ಥರ ನಾನು ಅಷ್ಟೊಂದು ಕೇರ್ ಮಾಡೋದಕ್ಕೆ ಹೋಗಲ್ಲ. ಆ ಗಿಡಗಳೆಲ್ಲ ನೋಡ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮೇಲ್ಗಡೆ ಬಂದು ಹೂವು ತಗೊಂಡು ದೇವ್ರ ಫೋಟೋಗೆ ಇಕ್ಕೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಅಲ್ಲಿ ಮೇಲ್ಗಡೆಯಿಂದನೇ ಸೌಂಡ್ ಬರ್ತಿತ್ತು, ಅಮ್ಮ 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 ಅಂತ ಅನ್ನೋದು. ಮತ್ತೆ ಅವ್ನು ತಗೊಂಡೋಗಿ ಅವರಪ್ಪನ ಹತ್ರ ಬಿಟ್ಬಿಟ್ಟು ದೇವ್ರ ಫೋಟೋಗೆ ಹೂವು ಇಟ್ಟೆ. ಏನೋ ಗೊತ್ತಿಲ್ಲ, ನಾನು ದಿನ ಅಂತೂ ಪೂಜೆ ಮಾಡಲ್ಲ ದೇವ್ರಿಗೆ, ಬಟ್ ಪೂಜೆ ಮಾಡೋಕ್ಕೆ ಇಟ್ಕೊಂಡೆ ಅಂತ ಅಂದರೆ ಅರ್ಧ ಗಂಟೆ ಒಂದು ಗಂಟೆ ಆದರೂ ಬಿಡಲ್ಲ. ನನಗೆ ಚೆನ್ನಾಗಿ ಕಾಣಿಸಿ ನನ್ನ ಮನ್ಸಿಗೆ ಪ್ರ ಸಮಾಧಾನ ಆಗೋವರೆಗೂ ನಾನು ಆ ದೇವ್ರ ಫೋಟೋ ಮುಂದೆಯೇ ಕೂತ್ಕೊಳ್ತೀನಿ, ಇಲ್ಲ ದೇವ್ರ ಮನೇಲಾದರೂ ಕೂತ್ಕೊತೀನಿ. ಸಾಮಾನ್ಯಕ್ಕೆ ನಾನು ಪೂಜೆ ಮಾಡೋದು ರೇರು, ಊರಲ್ಲಿ ಮಾಡ್ತೀನಿ ಅಫ್ಕೋರ್ಸ್, ಊರ ಸೈಡಲ್ಲಿ ಮಾಡಲೇಬೇಕು, ಇಲ್ಲಾಂದರೆ ಅತ್ತೆ ಮಾವ ಏನು ಅಂದ್ಕೋತಾರೆ ಅದೊಂದು ಫೀಲಿಂಗು. ಬಟ್ ಭಕ್ತಿಯಿಂದ ಮಾಡಿದ್ದೀನಿ ಅಂತ ಅಂದರೆ ನಾನು ನಿಜವಾಗ್ಲೂ half an hour one hour ಆಗಲಿ ನನ್ನ ಪೂಜೆನೇ ಆಗೋದಿಲ್ಲ. ಆಮೇಲೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡಿರ್ತೀನಿ ಪೂಜೆ ಆಗಿ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಲ್ಲ, ಏನಿಲ್ಲ. ಒಂದು ಸ್ವಲ್ಪ ಏನೋ ಮನಸ್ಸಲ್ಲೇ ನಾನು ಪ್ರಾರ್ಥನೆ ಮಾಡ್ಕೋತಾ ಇರ್ತೀನಿ. ಏನೋ ಗೊತ್ತಿಲ್ಲ, ದೇವರು ಒಬ್ರಿಗೊಂದು ಕೊಟ್ಟರೆ ಇನ್ನೊಬ್ರಿಗೆ ಇನ್ನೊಂದು ಕೊಡಲ್ಲ ಅಂತಾನೆ, ಅದಂತೂ ನಿಜ. ಈಗ ದುಡ್ಡು ಒಡವೆ ಆಸ್ತಿ ಇರೋರಿಗೆಲ್ಲ ನೆಮ್ಮದಿ ಕೊಡ್ತಾನೆ, ಅದೇ ಬಡವ್ರಿಗೆಲ್ಲ ಆಸ್ತಿ ದುಡ್ಡು ಏನಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅವ್ರಿಗೊಂದು ಮೂರೊತ್ತು ಊಟ ನೆಮ್ಮದಿ, ಮನಸ್ಸಿಗೆ ಪ್ರಶಾಂತಿ ಅನ್ನೋದು ಕೊಟ್ಟಿರ್ತಾನೆ. ನಿಜವಾಗ್ಲೂ ನಾವು ಮಿಡಲ್ಸ್ ಕ್ಲಾಸ್ ಪೀಪಲ್ಸ್ಗೆ ಹೆಂಗೆ ಅನಿಸುತ್ತೆ ಅಂತಂದರೆ, ಇವತ್ತು ನನ್ನ ಗಂಡ ನೂರು ರೂಪಾಯಿ ಜಾಸ್ತಿ ದುಡ್ಕೊ ಬಂದಿದ್ದಾನೆ ಅಂತಂದರೆ ಒಂದು ಹತ್ರ ನಾನು ಹೆಂಗೆ ಖರ್ಚು ಮಾಡೋಣ ಅನ್ನೋ, ಅಂದರೆ ನನ್ನ ಏಜ್ ಹುಡುಗಿರಿಗೆ ಹೆಂಗೆ ಖರ್ಚು ಮಾಡೋಣ ಅನ್ನೋದು ಫೀಲಿಂಗ್ ಇರುತ್ತೆ. ಬಟ್ ನನಗೂ ಅನ್ನಿಸ್ತಿತ್ತು ಮದುವೆಗೂ ಮುಂಚೆ ಸುಮಾರು ನಾನು ದುಡ್ಡು ಖರ್ಚು ಮಾಡಿದ್ದೆ. ಮದುವೆ ಆದಮೇಲೆ ಅದು ಸಂಸಾರ ಅಂತ ಬಂದಮೇಲೆ ನಾನು ಮುಂಚೆ ಖರ್ಚು ಮಾಡ್ದಲ್ಲಿ ಫಿಫ್ಟಿ ಪರ್ಸೆಂಟ್ ಖರ್ಚು ಅನ್ನೋದನ್ನ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಮನೆಗೆ ಯಾವುದಕ್ಕಾದರೂ ರೇಷನ್ಗಾಗಿರ್ಬೋದು, ಇಲ್ಲ ಹಾಲು ಮೊಸರು ಈ ಥರ ಎಲ್ಲ ಆಗುತ್ತೆ. ಸೊ ಹೆಣ್ಮಕ್ಳು ಅದಕ್ಕೆ ಹೇಳೋದು, ಮದುವೆಗೂ ಮುಂಚೆ ಏನಿಲ್ಲ ಅಂತಂದರೆ ಎರಡು ಮೂರು ವರ್ಷ ಆದರೂ ದುಡ್ಕೊಂಡು ಅವ್ರು ಕೂಡಿಕೊಂಡಿರಬೇಕು. ನಮ್ಮ ಮನೇಲಂತೂ ಹೊರ್ಗಡೆ ನಮ್ಮನ್ನು ಕೆಲಸಕ್ಕಂತೂ ಕಳಿಸೋದಿಲ್ಲ. ಹೊರ್ಗಡೆ ಜನಕ್ಕೆ ಏನಾದರೂ ಹೇಳಿರ್ಬೋದು ನಮ್ಮ ಮನೆಗಳವರು, ಬಟ್ ನಮ್ಮ ಮುಂದೆ ಮಾತ್ರ ಅವ್ರು ಹೇಳೋದೊಂದೇ, ನಾವಿರೋದೇನಕ್ಕೆ, ನಾವೆಲ್ಲ ಸಾಕ್ತೀವಿ, ನೀವು ಹೆದ್ರುಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಬಟ್ ನಮಗೆ ಆ ಪದೇ ಪದೇ ಅವ್ರ ಹತ್ರ ಕೈ ಚಾಚಬೇಕಾದ್ರೆ ನಮಗೂ ಬೇಜಾರಾಗುತ್ತೆ, ಅವ್ರ ಹತ್ರ ದುಡ್ಡಿದೆಯೋ ಇಲ್ಲೋ ಅನ್ನೋದು ನಮಗೊಂಥರ ಮೈಂಡಲ್ಲಿ ಇದಾಗ್ಬಿಡುತ್ತೆ. ಫೀಲಿಂಗ್ಸ್ ಎಲ್ಲ ತೆಗ್ದ್ಬಿಟ್ಟು ಕೇಳೋಣ ಅಂತ ಅಂದರೆ ಮನೆಯಲ್ಲಿ ಸಾಲ ಅದು ಇದೆಲ್ಲ ಇರುತ್ತೆ. ಮಿಡಲ್ ಮಿಡಲ್ ಕ್ಲಾಸ್ ಪೀಪಲ್ ಜೀವನನೇ ಇಷ್ಟು.
ಯಾರು ಗೊತ್ತಾ ನಿಜವಾದ ಸಾಹುಕಾರ ಅಂದರೆ? ಇವತ್ತು ದುಡ್ದು ಇವತ್ತೇ ತಿನ್ನಬೇಕು, ಸಾಲ ಏನೂ ಇರಬಾರ್ದು, ಅವ್ರಿಗೆ ಡ್ರೀಮ್ಸ್ ಇರಬೇಕು, ಆ ಥರ ಎಲ್ಲ ಏನೂ ಇರಬಾರ್ದು. ಅಯ್ಯೋ ಇವತ್ತಿನ ಜೀವನ ಇವತ್ತಷ್ಟೇ ಅಂದ್ಕೊಂಡಿರೋರೇ ನಿಜವಾದ ಸಾಹುಕಾರರು ಅಂತ ಹೇಳ್ಬೋದು. ನಿಜವಾಗ್ಲೂ ಕಣ್ರಿ, ಸಾಲ ಇರೋರು ಯಾವತ್ತೂ ನೆಮ್ಮದಿಯಾಗಿ ಮಲ್ಕೊಳಲ್ಲ. ಹಾಗೆ ತುಂಬ ಜನ ಹೇಳ್ತಿರ್ಬೋದು, ಇಷ್ಟೆಲ್ಲ ಮಾತಾಡ್ತೀಯಾ, ಮೆರಿತಿದ್ಯಾ ಅಲ್ವಾ ನೀನು ಇನ್ಸ್ಟಾಗ್ರಾಮಲ್ಲಿ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು. ಹೌದು, ಹೆಣ್ಮಕ್ಳಿಗೆ ಆಸೆ ಅನ್ನೋದು ಇದ್ದೇ ಇರುತ್ತಲ್ವ. ಆ ಆಸೆನ ಅಷ್ಟೋ ಇಷ್ಟೋ ನನ್ನ ಗಂಡ ಹಾಗೆ ನಮ್ಮ ಭಾವ, ನಮ್ಮ ತಾತ, ನಮ್ಮ ಅಕ್ಕ ಅವರೆಲ್ಲ ನನಗೆ ತೀರಿಸ್ತಿದ್ದಾರೆ. ಸೊ ನಾವು ಪ್ಲ್ಯಾನ್ ಹಾಕಿದ್ದೀವಿ, ನನ್ನ ಮಕ್ಕಳು ದೊಡ್ಡವರಾದ್ಮೇಲೆ ನಾನಾಗಲಿ ನಮ್ಮ ಅಕ್ಕ ಆಗಲಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಅಷ್ಟೋ ಇಷ್ಟೋ ನಾವು ಕೈಗೂಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಅದೇನಾಗುತ್ತೆ, ಆ ದೇವ್ರ ಮೇಲೆಲ್ಲ ಭಾರ ಹಾಕ್ಬಿಟ್ಟಿದ್ದೀವಿ ನಾವು. ಮಾತು ಮುಗಿಯೋಷ್ಟೊತ್ತಿಗೆ ಪೂಜೆನೂ ಮುಗ್ದಿತ್ತು. ಡೋರ್ ತೆಗೆದು ನೋಡಿ, ನನ್ನ ಮಗನ ಕೂಡಾಕಿದ್ದೆ. ಡೋರ್ ತೆಗೆದು ನೋಡಿದ್ರೆ ನನ್ನ ಮಗ ಅವ್ರ ಅಪ್ಪನ ಮೇಲ್ಗಡೆ ಮಲ್ಕೊಂಡಿದ್ದಾನೆ. ನಾನು ಹೋಗಿದ ತಕ್ಷಣ ಎದ್ಬಿಟ್ಟ. ಅವರಪ್ಪ ನನ್ನ ಬೈತಿದ್ರು, ಮಲ್ಕೊಂಡಿರೋ ಹುಡುಗನ್ನ ಎಬ್ರಿಸ್ತಿದ್ಯಾ ಅಂತ. ಸೊ ಸಂಜೆ ಎಂಟು ಗಂಟೆ ಆಯ್ತಲ್ವ, ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಬೆಂಡೆಕಾಯಿ ಕಟ್ ಮಾಡ್ತಿದ್ದಾರೆ. ನೋಡಿ, ಬೆಂಡೆಕಾಯಿನೆಲ್ಲ ಮಕ್ಕಕ್ಕೆ ಸಿಗಿಸ್ಕೊಂಡು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಡ್ತಾ ಇದ್ದಾನೆ. ನನಗೆ ಈ ಸಾಂಬಾರು, ಹುಳಿ ಸಾಂಬಾರು ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನಮ್ಮ ಅಕ್ಕನೇ ಎಲ್ಲ ಮಾಡ್ತಾಯಿದ್ರು. ಅಕ್ಕ ಅಂತಂದರೆ ಅಮ್ಮ ಆಗಬೇಕು ಒಂದು ಸೈಡು, ಚಿಕ್ಕಮ್ಮ ಅಂತ ನಾನು ಆ ಪವಿತ್ರಮ್ಮ ಅಂತಲೇ ಕರಿತೀನಿ. ಬೆಂಡೆಕಾಯಿ ಹುಳಿ ಮಾಡೋದಕ್ಕಿಂತ ಬೆಂಡೆಕಾಯಿ ಕುಪ್ಸೊಪ್ಪು ಅಂತ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅಂದರೆ ಅದು ಮಸಾಲೆ ರುಬ್ಬಲ್ಲ, ಓನ್ಲಿ ಖಾರದ ಪುಡಿ ಆ ಥರ ಎಲ್ಲ ಉದುರಿಸ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಬೆಂಡೆಕಾಯಿ ತುಂಬ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಏನಂದರೆ ಅದು ಏನಂತಾರೆ, ಜೆಲ್ ಜೆಲ್ಲು ಅಂತ ಹೇಳ್ಬಿಟ್ಟು ಯಾರು ತಿನ್ನೋದಕ್ಕೆ ಹೋಗಲ್ಲ. ಸೊ ಬೆಂಡೆಕಾಯಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿತ್ತು. ನಾನು ಪಾಪುನ ಕರ್ಕೊಂಡು ಒಂದು ಬೆಳಗ್ಗೆಯಿಂದ ಒಳಗಡೆ ಇಟ್ಕೊಂಡ್ನಲ್ವ, ಸೊ ಅದಕ್ಕೋಸ್ಕರ ಹೊರ್ಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರ್ಗಡೆ ಕರ್ಕೊಂಡು ಹೋಗಿದ್ದೆ. ನಾನು ಹರ್ಷ ಕರ್ಕೊಂಡು ಹೋದ್ವಿ. ಹಾಗೆ ಅಮ್ಮವ್ರ ಮನೆ ಹತ್ರ ಅಲ್ವಾ ಹೋಗಿದ್ದು. ಜೊತೆಗೆ ನಮ್ಮ ಅಣ್ಣನೂ ಜಾಯ್ನ್ ಆದರು ವಾಕಿಂಗ್ ಮಾಡೋದಕ್ಕೆ. ಮಂಜನೂ ನಿಂತ್ಕೊಂಡಿದ್ದ, ಸೊ ಅವನು ಕೆಳಗಡೆ ಬಂದ. ಸ್ವಲ್ಪ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಕೈ ಮುಟ್ಕೊಂಡು ರೀಲ್ಸ್, ಅಂದರೆ ನಮ್ಮ ದೊಡ್ಡಮ್ಮವ್ರ ಮನೆ ಪಕ್ಕನೇ ಮುನೇಶ್ವರ ಟೆಂಪಲ್ ಇದೆ, ರೀಲ್ಸ್ ಎಲ್ಲ ಮಾಡಿಕೊಂಡು ಬರ್ತೀವಿ. ಹಾಗೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಝಾನ್ಸಿ, ನನ್ನ ಸ್ಕೂಲ್ ಫ್ರೆಂಡ್ ಅವಳು, ಕ್ಲಾಸ್ಮೇಟು. ನಿಮ್ಮ ಏರಿಯಾದಲ್ಲಿ ಎಲ್ಲರೂ ಮನೆ ಖಾಲಿ ಇದ್ದರೆ ಹೇಳು ನಯನ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅದಕ್ಕೆ ನೀನು ಆರಾಮಾಗೇ ಇದ್ವಲ್ಲ ಅಂತ ಹೇಳ್ಬಿಟ್ಟು ಖಾಲಿ ಮನೆ ಎಲ್ಲಾದರೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಣ್ಣ ಹರ್ಷ ಹೋದ್ವಿ. ಬಟ್ ಮನೆ ಮನೆ ಹತ್ರ ಅಡಿಕೆ ಗಿಡನ ಬೆಳೆಸ್ಕೊಂಡಿದ್ದಾರೆ ಎರಡು, ಅದರಲ್ಲಿ ಅಡಿಕೆನೂ ಬಿಟ್ಟಿದ್ವು. ತುಂಬಾ ಖುಷಿ ಆಯಿತು ಬೆಂಗಳೂರಲ್ಲಿ ಅಡಿಕೆ ಗಿಡ ನೋಡ್ತಾ ಇರೋದು. ಇಷ್ಟ ಆಗಿತ್ತು ನನ್ನ ವೀಡಿಯೋ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.